ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಮಹಾಭಾರತದ ದ್ವಿತೀಯ ಪರ್ವವಾದ ಸಭಾಪರ್ವವು ಪ್ರಾರಂಭವಾಗುತ್ತಿದೆ. ಈ ಸಭಾಪರ್ವದಲ್ಲಿ ಪ್ರಥಮ ಉಪಪರ್ವವಾದಂತಹ ಮಂತ್ರಪರ್ವದಲ್ಲಿ ಮಯನು ಅರ್ಜುನನು ತನಗೆ ಮಾಡಿದ ಉಪಕಾರಕ್ಕಾಗಿ ಯಾವ ಪ್ರತ್ಯುಪಕಾರವು ತನ್ನಿಂದ ಆಗಬೇಕೆಂದು ಕೇಳಲು ಕೃಷ್ಣನು ಕೃಷ್ಣನಿಗೆ ಪ್ರತ್ಯುಪಕಾರ ಮಾಡಿದರೆ ಅದೇ ತನಗೆ ಮಾಡಿದುದೆಂದು ಹೇಳಿದುದು. ಆಮೇಲೆ ಕೃಷ್ಣಾಜ್ಞೆಯಿಂದ ಮಯನು ಧರ್ಮರಾಯನಿಗಾಗಿ ಒಂದು ಸಭೆಯನ್ನು ನಿರ್ಮಿಸುವುದಕ್ಕೆ ಒಪ್ಪಿದುದು ಎಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಓ ಮಹರ್ಷಿ, ಜಯಶಾಲಿಗಳಲ್ಲಿ ಶ್ರೇಷ್ಠನು ಮಹಾ ತೇಜಸ್ವಿಯೂ ಆದ ಅರ್ಜುನನು ಮಯನನ್ನು ಆ ವಿಪತ್ತಿನಿಂದ ತಪ್ಪಿಸಿದ ಮೇಲೆ ಮಾಡಿದುದೇನು? ಆ ವೃತ್ತಾಂತವನ್ನು ನನಗೆ ತಿಳಿಸಬೇಕು ಎಂದನು. ಆಗ ವೈಶಂಪಾಯನನು, ರಾಜೇಂದ್ರ, ನಿನ್ನ ಪೂರ್ವಿಕರ ಚರಿತ್ರವನ್ನು ಅವಧಾನದಿಂದ ಕೇಳು. ಖಾಂಡವ ದಹನ ಕಾಲದಲ್ಲಿ ಅರ್ಜುನನು ಮಯನನ್ನು ಪ್ರಾಣಾಪಾಯದಿಂದ ತಪ್ಪಿಸಿದ ಮೇಲೆ ಇತರ ರಾಜರಿಗೆ ದುರ್ಲಭವಾದ ದಿವ್ಯಾಸ್ತ್ರವನ್ನು, ಗಾಂಡೀವವೆಂಬ ಉತ್ತಮ ಧನುಸ್ಸನ್ನು, ಅಕ್ಷಯ ಬಾಣಗಳುಳ್ಳ ಎರಡು ಬತ್ತಳಿಕೆಗಳನ್ನು, ಒಂದು ದಿವ್ಯ ರಥವನ್ನು, ಉತ್ತಮ ಧ್ವಜ ಪತಾಕೆಗಳನ್ನು ಅಗ್ನಿದೇವನಿಂದ ಪಡೆದು ಸಂತೋಷದಿಂದ ಮಯನೊಡನೆ ಸುಖಾಸೀನನಾಗಿದ್ದನು. ಅರ್ಜುನನು ತನ್ನನ್ನು ಅಗ್ನಿಯಿಂದ ರಕ್ಷಿಸಿದ ಉಪಕಾರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮಯನು ಬಾರಿ ಬಾರಿಗೂ ಅವನನ್ನು ಕೊಂಡಾಡುತ್ತಾ ಅವನ ಮುಂದೆ ಕೈಜೋಡಿಸಿ ಮೃದುವಾಕ್ಯದಿಂದ ಕೃಷ್ಣನು ಕೇಳುತ್ತಿರುವ ಹಾಗೆ ಹೀಗೆಂದನು. ಓ ಕುಂತಿ ಕುಮಾರ, ಕೋಪಗೊಂಡ ಈ ಕೃಷ್ಣನಿಂದಲೂ ಕತ್ತಲಾಗಿ ದಹಿಸಬೇಕೆಂದಿದ್ದ ಅಗ್ನಿಯಿಂದಲೂ ನನ್ನನ್ನು ನೀನು ರಕ್ಷಿಸಿದೆ. ಈ ಎರಡು ಮಹಾ ವಿಪತ್ತುಗಳಿಂದಲೂ ನನ್ನನ್ನು ರಕ್ಷಿಸಿ ಕಾಪಾಡಿದ ನಿನಗೆ ನಾನು ಏನಾದರೂ ಪ್ರತ್ಯುಪಕಾರ ಮಾಡಬೇಕೆಂದಿರುವೆನು. ನನ್ನಿಂದ ನಿನಗೆ ಆಗಬೇಕಾದ ಕಾರ್ಯವಿದ್ದರೆ ಹೇಳು. ನಾನು ದೈತ್ಯಶಿಲ್ಪಿ ಎಂಬುದು ನಿನಗೂ ತಿಳಿದೇ ಇರಬಹುದು. ಆದುದರಿಂದ ಬೇರೊಬ್ಬರಿಂದ ಸಾಧ್ಯವಲ್ಲದ ಆಶ್ಚರ್ಯಕರವಾದ ಕಾರ್ಯವನ್ನು ನಿನಗಾಗಿ ಮಾಡಿಕೊಡಬೇಕೆಂದಿರುವೆನು ಎಂದನು. ಓ ಜನಮೇಜಯರಾಜ, ಮಯನು ಹೇಳಿದ ಈ ಮಾತನ್ನು ಕೇಳಿ ಅರ್ಜುನನು ಸ್ವಲ್ಪ ಹೊತ್ತಿನವರೆಗೆ ತನ್ನಲ್ಲಿ ತಾನೇ ಆಲೋಚಿಸಿ ಮಾಯೆಗಳನ್ನು ಬಲ್ಲ ಆ ಮಯನನ್ನು ಕುರಿತು ನಗುತ್ತಾ ಹೀಗೆಂದು ಹೇಳುವನು. ಓ ಅಸುರೇಂದ್ರ, ನಿನ್ನ ಪ್ರಿಯವಾಕ್ಯದಿಂದಲೇ ನೀನು ನನಗೆ ಎಲ್ಲ ಪ್ರತ್ಯುಪಕಾರವನ್ನು ಮಾಡಿದಂತಾಯಿತು.
ನಿನಗೆ ಮಂಗಳವಾಗಲಿ, ಹೋಗಿ ಬಾ. ಈಗಿನಂತೆಯೇ ನಮ್ಮಲ್ಲಿ ನಿನ್ನ ಪ್ರೀತಿಯು ಶಾಶ್ವತವಾಗಿರಲಿ. ನಾವು ನಿನ್ನಲ್ಲಿ ಇದೇ ಪ್ರೀತಿಯನ್ನು ಸ್ಥಿರವಾಗಿ ಇಟ್ಟಿರುವೆವು. ನನ್ನಿಂದ ಉಪಕಾರವನ್ನು ಪಡೆದವರಲ್ಲಿ ನಾನು ಹಿಂತಿರುಗಿ ಯಾವ ಪ್ರಯೋಜನವನ್ನು ಪಡೆಯುವವನಲ್ಲ. ಇದು ನನ್ನ ವ್ರತವು ಎಂದನು. ಅದಕ್ಕೆ ಆ ಮಯನು, ಓ ಪುರುಷ ಶ್ರೇಷ್ಠ, ಮಹಾತ್ಮನಾದ ನಿನಗೇನೋ ಆ ಮಾತು ಯುಕ್ತವಾದುದೇ. ಆದರೆ ನೀನಾಗಿ ಅಪೇಕ್ಷಿಸದಿದ್ದರೂ ನಿನ್ನಲ್ಲಿ ನನಗುಂಟಾದ ವಿಶ್ವಾಸಕ್ಕೆ ಸೂಚಕವಾಗಿ ನನ್ನಿಂದಾದ ಅಲ್ಪ ಸ್ವಲ್ಪ ಕಾರ್ಯವನ್ನು ನಿನಗೆ ಮಾಡಬೇಕೆಂದು ಬಯಸುವೆನು. ನಾನು ದಾನವರ ಶಿಲ್ಪಿ, ಶಿಲ್ಪ ಕಾರ್ಯದಲ್ಲಿ ಅಸಾಧಾರಣ ನೈಪುಣ್ಯವುಳ್ಳವನು. ನಿನಗಾಗಿ ಏನಾದರೂ ಅಲ್ಪ ಸ್ವಲ್ಪವನ್ನು ಮಾಡಿಯೇ ಹೋಗಬೇಕೆಂಬುದು ನನ್ನ ಬಯಕೆ. ಓ ಪಾರ್ಥ, ಪೂರ್ವದಲ್ಲಿ ದಾನವರಿಗಾಗಿ ನಾನು ಎಷ್ಟೋ ಪ್ರಾಸಾದಗಳನ್ನು ನಿರ್ಮಿಸಿಕೊಟ್ಟೆನು. ಅನೇಕ ಸುಖಭೋಗ ಸಾಮಗ್ರಿಗಳಿಂದ ತುಂಬಿ ರಮಣೀಯಗಳಾದ ವಿಹಾರೋದ್ಯಾನಗಳನ್ನು, ನಾನಾ ಬಗೆಯ ಸರೋವರಗಳನ್ನು ನಿರ್ಮಿಸಿರುವೆನು. ಹಾಗೆಯೇ ಆ ದಾನವರಿಗಾಗಿ ನನ್ನಿಂದ ವಿಚಿತ್ರ ವಸ್ತ್ರಗಳು, ಕಾಮಗಮನವುಳ್ಳ ರಥಗಳು, ಸ್ಥಳಗಳಿಂದಲೂ ಪ್ರಾಸಾದಗಳಿಂದಲೂ ತುಂಬಿದ ವಿಶಾಲ ನಗರಗಳು, ಉತ್ತಮಗಳಾದ ವಿಚಿತ್ರ ವಾಹನಗಳು, ಅಂದವಾಗಿಯೂ ಸುಖ ಸಾಮಗ್ರಿಗಳಿಂದ ತುಂಬಿದುದಾಗಿಯೂ ಇರುವ ಬಿಲಗಳು, ಇವೆಲ್ಲ ಸಾವಿರಾರು ಸಂಖ್ಯೆಯಿಂದ ನಿರ್ಮಿಸಿಕೊಡಲ್ಪಟ್ಟಿರುವವು. ಆದುದರಿಂದ ನಿನಗೂ ಅದೇ ವಿಧವಾಗಿ ಏನಾದರೂ ಒಂದು ಕೆಲಸವನ್ನು ಮಾಡಬೇಕೆಂದಿರುವೆನು ಎಂದನು. ಅದಕ್ಕೆ ಆ ಅರ್ಜುನನು, ಓ ದಾನವ ಶ್ರೇಷ್ಠ, ನಾನು ನಿನ್ನನ್ನು ಪ್ರಾಣಾಪಾಯದಿಂದ ತಪ್ಪಿಸಿದುದಾಗಿ ನೀನೇ ಹೇಳುತ್ತಿರುವೆ. ಇಂತಹ ಸ್ಥಿತಿಯಲ್ಲಿ ನಿನ್ನಿಂದ ನಾನು ಯಾವ ಪ್ರತ್ಯುಪಕಾರವನ್ನು ಅಪೇಕ್ಷಿಸಬಾರದು. ನಿನ್ನಿಂದ ಅಲ್ಪ ಕಾರ್ಯವನ್ನಾದರೂ ಮಾಡಿಸುವುದಕ್ಕೆ ನನಗೆ ಸಮ್ಮತಿಯಿಲ್ಲ. ಆದರೆ ನೀನು ನನಗಾಗಿ ಏನಾದರೂ ಪ್ರತ್ಯುಪಕಾರವನ್ನು ಮಾಡಬೇಕೆಂದು ಸಂಕಲ್ಪಿಸಿಕೊಂಡಿದ್ದರೆ ಆ ನಿನ್ನ ಸಂಕಲ್ಪವು ವ್ಯರ್ಥವಾಗಬಾರದೆಂಬುದು ನನ್ನ ಉದ್ದೇಶವು. ಆದುದರಿಂದ ನೀನು ನನಗೆ ಏನಾದರೂ ಪ್ರತ್ಯುಪಕಾರವನ್ನು ಮಾಡಬೇಕೆಂದು ಬಯಸುವುದಾದರೆ ಈ ಕೃಷ್ಣನಿಗೆ ಬೇಕಾದುದನ್ನು ನಡೆಸಿಕೊಡು, ಅದು ನನಗೆ ಮಾಡಿದಂತೆಯೇ ಆಗುವುದು ಎಂದನು. ಓ ಜನಮೇಜಯ ರಾಜ, ಅರ್ಜುನನು ಹೀಗೆಂದು ಮಯನಿಗೆ ಹೇಳಿ ಆಮೇಲೆ ಕೃಷ್ಣನನ್ನು ಪ್ರಾರ್ಥಿಸಲು ಕೃಷ್ಣನು ತನ್ನಲ್ಲಿ ತಾನೇ ಮಯನಿಂದ ತಾನು ಮಾಡಿಸಬಹುದಾದ ಕೆಲಸವೇನೆಂದು ಸ್ವಲ್ಪ ಹೊತ್ತಿನವರೆಗೆ ಆಲೋಚಿಸುತ್ತಿದ್ದನು. ಲೋಕನಾಯಕನಾದ ಶ್ರೀಕೃಷ್ಣನು ಹೀಗೆ ತನ್ನ ಮನಸ್ಸಿನಲ್ಲಿಯೇ ಸ್ವಲ್ಪ ಹೊತ್ತು ಆಲೋಚಿಸಿ ಮಯನಿಂದ ಧರ್ಮರಾಜನಿಗಾಗಿ ಒಂದು ಸಭಾಮಂಟಪವನ್ನು ನಿರ್ಮಾಣ ಮಾಡಿಸಬೇಕು ಎಂದು ನಿಶ್ಚಯಿಸಿಕೊಂಡನು. ಆಮೇಲೆ ಆ ಕಡೆಗೆ ತಿರುಗಿ, ಓ ದಾನವೇಂದ್ರ, ನೀನು ಶಿಲ್ಪಿಗಳಲ್ಲಿ ಮೇಲೆನಿಸಿಕೊಂಡವನು. ನೀನು ನಮಗೆ ಏನಾದರೂ ಪ್ರಿಯವನ್ನು ಮಾಡಬೇಕೆಂಬ ಉದ್ದೇಶವುಳ್ಳವನಾಗಿದ್ದರೆ ಈ ಧರ್ಮರಾಜನ ಮನಸ್ಸಿಗೆ ಒಪ್ಪುವಂತೆ ಒಂದು ಸಭಾಮಂಟಪವನ್ನು ನಿರ್ಮಿಸಿಕೊಡು. ಲೋಕದಲ್ಲಿ ಬೇರೆ ಯಾರು ಆ ನಿನ್ನ ಶಿಲ್ಪಚಾತುರ್ಯವನ್ನು ಅನುಕರಿಸುವುದಕ್ಕೆ ಸಾಧ್ಯವಾಗಬಾರದು. ಲೋಕದಲ್ಲಿ ಅದನ್ನು ನೋಡಿದವರೆಲ್ಲರೂ ಆಶ್ಚರ್ಯದಿಂದ ಬೆರಗಾಗುವಂತಿರಬೇಕು. ಅಂತಹ ಸಭೆಯೊಂದನ್ನು ನೀನು ನಿನ್ನ ಚಾತುರ್ಯದಿಂದ ನಿರ್ಮಿಸಿಕೊಡು. ಅದರಲ್ಲಿ ನಿನ್ನ ಶಿಲ್ಪಚಾತುರ್ಯವೆಲ್ಲವನ್ನೂ ಕಾಣಿಸು. ದೇವತೆಗಳು, ದಾನವರು, ಮನುಷ್ಯರು ಇವರೆಲ್ಲರ ಮನಸ್ಸನ್ನು ಆಕರ್ಷಿಸುವಂತಿರುವ ನಿನ್ನ ಚಾತುರ್ಯಗಳನ್ನೆಲ್ಲ ಆ ಸಭಾ ನಿರ್ಮಾಣದ ಮೂಲಕವಾಗಿ ನಮಗೆ ತೋರಿಸು ಎಂದನು. ಓ ಜನಮೇಜಯ ರಾಜ, ಕೃಷ್ಣನು ಹೀಗೆ ತನಗೆ ಆಜ್ಞೆ ಮಾಡಲು ಮಯನಿಗೆ ಮಿತಿಮೀರಿದ ಸಂತೋಷವುಂಟಾಯಿತು. ಒಡನೆಯೇ ಅವನು ದೇವ ವಿಮಾನಕ್ಕೆ ಸಮಾನವಾದ ಒಂದು ಸಭಾಮಂಟಪವನ್ನು ನಿರ್ಮಿಸಲು ಸಂಕಲ್ಪಿಸಿದನು. ಇಷ್ಟರಲ್ಲಿ ಕೃಷ್ಣಾರ್ಜುನರಿಬ್ಬರು ಧರ್ಮರಾಜನಿದ್ದಲ್ಲಿಗೆ ಬಂದು ನಡೆದ ವೃತ್ತಾಂತವನ್ನೆಲ್ಲ ಅವನಿಗೆ ತಿಳಿಸಿದರು. ಮಯನನ್ನು ಕರೆತಂದು ಅವನಿಗೆ ತೋರಿಸಲು ಧರ್ಮರಾಜನು ಆ ಮಯನನ್ನು ತಕ್ಕ ರೀತಿಯಿಂದ ಸತ್ಕರಿಸಿದನು. ಮಯನು ಆ ಸತ್ಕಾರಗಳನ್ನೆಲ್ಲ ಸಂತೋಷದಿಂದ ಪ್ರತಿಗ್ರಹಿಸಿ ವೃಷಪರ್ವನೆಂಬ ದಾನವರಾಜನು ಬಿಂದು ಸರಸ್ಸಿನಲ್ಲಿ ಯಾಗ ಮಾಡಿದ ಚರಿತ್ರವನ್ನೆಲ್ಲ ವಿವರಿಸುತ್ತಾ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡನು. ಮುಂದೆ ಸಭಾ ನಿರ್ಮಾಣದಲ್ಲಿ ತನ್ನ ಚಾತುರ್ಯವನ್ನೆಲ್ಲ ಹೇಗೆ ತೋರಿಸಬೇಕೆಂಬುದನ್ನು ತನ್ನಲ್ಲಿ ತಾನೇ ಆಲೋಚಿಸಿಕೊಂಡನು. ಪಾಂಡವರ ಮತ್ತು ಶ್ರೀಕೃಷ್ಣನ ಅಭಿಪ್ರಾಯಕ್ಕೆ ತಕ್ಕಂತೆ ಸಭಾ ನಿರ್ಮಾಣಕ್ಕಾಗಿ ಒಂದಾನೊಂದು ಶುಭ ದಿನದಲ್ಲಿ ಕಾರ್ಯಾರಂಭಕ್ಕೆ ಬೇಕಾದ ಮಂಗಳಾಚರಣೆಗಳನ್ನೆಲ್ಲ ನಡೆಸಿ ಸಾವಿರಾರು ಮಂದಿ ಬ್ರಾಹ್ಮಣರನ್ನು ಪಾಯಸಾನ್ನದಿಂದ ತೃಪ್ತಿಪಡಿಸಿ ಧನ ಕನಕಾದಿಗಳನ್ನು ಕೊಟ್ಟು ಸಂತೋಷಗೊಳಿಸಿದನು. ಆಮೇಲೆ ಎಲ್ಲ ಋತುಗಳ ಗುಣದಿಂದ ಕೂಡಿದುದಾಗಿಯೂ ದೇವಸಭೆಯಂತೆ ಮನೋಹರವಾಗಿಯೂ ಇರುವ ಒಂದು ಸಭಾಸ್ಥಾನವನ್ನು ನಿರ್ಮಿಸುವುದಕ್ಕಾಗಿ ಸುತ್ತಲೂ 10,000 ಮೊಳಗಳ ಚದರಳತೆಯುಳ್ಳ ನೆಲವನ್ನು ಅಳತೆ ಮಾಡಿಸಿದನು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.